ಸಿನಿಮಾ ತುಂಬೆಲ್ಲ ರಕ್ತ ಇದೆ, ಗನ್ಗಳ ಸೌಂಡ್ ಇದೆ, ಘರ್ಷಣೆಗಳಿವೆ, ಥ್ರಿಲ್ಲಿಂಗ್ ಮೂಮೆಂಟ್ಗಳಿವೆ, ಹೆವಿ ಆಕ್ಷನ್ ಇದೆ, ಹೆವಿ ಡೈಲಾಗ್ಸ್ ಗಳಿದೆ. ಅಬ್ಬಬ್ಬಾ, wait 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 wait. Hi hello ಸ್ನೇಹಿತರೆ, welcome back. ಮತ್ತೊಮ್ಮೆ ನಿಮ್ಗೆಲ್ಲ ಸಲಾರ್ ಚಿತ್ರದ ಎರಡನೇ ಟ್ರೈಲರ್ ರಿವ್ಯೂಗೆ ಸ್ವಾಗತ. ಟ್ರೈಲರ್ ಹೇಗಿತ್ತು ಅಂತ ನೋಡಕ್ಕೂ ಮುಂಚೆ ಸಿನಿಮಾ ಸೆನ್ಸಾರ್ ಮಂಡಳಿ ಎ ಸರ್ಟಿಫಿಕೇಟ್ ಕೊಟ್ಟಿದ್ದು ಯಾಕೆ ಅಂತ ಈ ಟ್ರೈಲರ್ ನಮ್ಗೆಲ್ಲ ಉತ್ತರ ನೀಡುತ್ತೆ. ಇದು ಖಾನ್ಸಾರ್ ಕೋಟೆ, ಅಕ್ಷರಶಃ ಗ್ಯಾಂಗ್ಸ್ಟರ್ಗಳ ರಕ್ಕಸ ಕೋಟೆ. ಇಂತಹ ಕೋಟೆಯಲ್ಲಿ ನುಗ್ಗಿ ಪರಾಕ್ರಮಿಯಂತೆ ಸ್ನೇಹಿತನಿಗಾಗಿ ರಕ್ತ ಸುರಿಸಿ ಸೆಣಸಾಡಿದ ದೇವನ ಕಥೆಯೇ ಸಲಾರ್. ಸಲಾರ್ ಚಿತ್ರದ ಮೊದಲ ಟ್ರೈಲರ್ನಲ್ಲಿ ವರದರಾಜ್ ಮನ್ನಾರ್ಗೆ ಖಾನ್ಸಾರ್ನ ಸಾಮ್ರಾಟ ಮಾಡಬೇಕು ಅನ್ನುವ ಸಮಯದಲ್ಲಿ ಆ ಸಾಮ್ರಾಜ್ಯದ ಆಸೆಯಲ್ಲಿರೋರು ರಾಜಮನ್ನಾರ್ ಬೇರೆ ಎಲ್ಲೋ ಹೋದ ಸಮಯದಲ್ಲಿ ವರದರಾಜ ಮನ್ನಾರ್ ಮೇಲೆ ಅಟ್ಯಾಕ್ ಮಾಡ್ತಾರೆ. ನಂತರ ಈತನ ಸೈನ್ಯ ಅಥವಾ ಆತನ ಗೆಳೆಯ ದೇವ ಅಲ್ಲಿಗೆ ಬರ್ತಾನೆ ಅನ್ನೋದನ್ನ ಮೊದಲ ಟ್ರೈಲರ್ನಲ್ಲಿ ತೋರಿಸಿದ್ವಿ ಅಥವಾ ನೋಡಿದ್ವಿ. ಇನ್ನು ಎರಡನೇ ಟ್ರೈಲರ್ನಲ್ಲಿ ಗಮನಿಸುವುದಾದ್ರೆ ದೇವ ಸೈನ್ಯ ಸೇರೋದು, ಅಲ್ಲಿರುವ ಕೆಲವರು ಆತನನ್ನ ನೆಗ್ಲೆಕ್ಟ್ ಮಾಡೋದು, ಹೋಗ್ತಾ ಹೋಗ್ತಾ ಈತ ಕೂಡ ಅಸಾಮಾನ್ಯ ರಾಕ್ಷಸ ಅಂತ ಪ್ರೂವ್ ಮಾಡೋದನ್ನ ಈ ಟ್ರೈಲರ್ ನಲ್ಲಿ ನೋಡಬಹುದು. ಪ್ರಶಾಂತ್ ನೀಲ್ ರವರ ಟ್ರೀಟ್ಮೆಂಟ್ ಇದೇ ರೀತಿ ಇರುತ್ತೆ ಅಂತ ನಮ್ಗೆಲ್ಲ ಗೊತ್ತಿರೋ ವಿಷಯನೇ. ಆದ್ರೆ ಸಿನಿಮಾಗೆ ಹಾಕಿರುವ ಎಫರ್ಟ್ ಇಲ್ಲಿ ಕಣ್ಣು ಕುಕ್ಕುವಂತೆ ಮಾಡುತ್ತೆ. ಲಿಟರಲಿ ಪ್ರಭಾಸ್ ಅವರ ಲುಕ್ ಮತ್ತು ಸ್ಕ್ರೀನ್ ಪ್ರೆಸೆನ್ಸ್ ರಗಡ್ ರಾಕ್ಷಸನ ರೂಪಾನೇ ಕಾಣಬಹುದು. ಸಾಲು ಸಾಲು ಸೋಲು ಸಿನಿಮಾ ಕಂಡ ಪ್ರಭಾಸ್ಗೆ ಈ ಸಿನಿಮಾ ಹಿಟ್ ಕೊಡೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಸಿನಿಮಾದಲ್ಲಿರುವ ಲುಕ್ ಮತ್ತು ಪರ್ಫಾರ್ಮೆನ್ಸ್, ಅದರಲ್ಲೂ ಆಕ್ಷನ್ ಸೀಕ್ವೆನ್ಸ್ ನಲ್ಲಂತೂ ನೆಕ್ಸ್ಟ್ ಲೆವೆಲ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಸರ್ಪ್ರೈಸ್ ಎಲಿಮೆಂಟ್ಸ್ ಕಡೆ ನೋಡೋದಾದ್ರೆ ಖಾನ್ಸಾರ್ ಕೋಟೆ, ಆ ಹೆಸರಲ್ಲೇ ಒಂದು ಗತ್ತಿದೆ. ಆ ಗತ್ತಿಗೆ ಅಲ್ಲಿ ನೀಡಿರುವ ಮೇಕಿಂಗ್ ನೋಡ್ತಿದ್ರೆ ಗೂಸ್ ಬಂಪ್ಸ್ ಯಾರಿಗಾದ್ರೂ ಬಂದೇ ಬರುತ್ತೆ. ಹೊಂಬಾಳೆ ಟೀಮ್ ಇದು ನಿಜವಾಗ್ಲೂ ನಮ್ಮ ಕನ್ನಡ ಇಂಡಸ್ಟ್ರಿಯ ಹೆಮ್ಮೆಯ ಸಂಸ್ಥೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಇನ್ನು ಮೊದಲ ಟ್ರೈಲರ್ ನೋಡಿದಾಗ ಇಷ್ಟೇನ ಕತೆ ಅಂತಿದ್ದ ನಾವುಗಳು ಸೆಕೆಂಡ್ ಟ್ರೈಲರ್ ನೋಡಿದ ಮೇಲೆ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಅಂತ ವೇಟ್ ಮಾಡ್ತಿದೀವಿ. ಇದೇ ಅಲ್ವೇ ಪ್ರಶಾಂತ್ ನೀಲ್ ಮತ್ತು ರವಿ ಬಸ್ರೂರ್ ಅವರ ಮ್ಯಾಜಿಕ್ ಅಂತಾನೆ ಹೇಳ್ಬೋದು. ಇನ್ನು ಕಥೆಯ ವಿಚಾರಕ್ಕೆ ಬರೋದಾದ್ರೆ ಈಗಾಗಲೇ ತಮಗೆಲ್ಲ ಫಿಫ್ಟಿ ಪರ್ಸೆಂಟ್ ಸಿನಿಮಾದ ಕತೆ ಅರ್ಥ ಆಗಿದೆ ಅನ್ಕೋತೀನಿ. ಈ ಟ್ರೈಲರ್ನ ಕೊನೆ ಹಂತದಲ್ಲಿ ಇಬ್ಬರು ಪ್ರಾಣ ಸ್ನೇಹಿತರು ಬದ್ಧ ವೈರಿಗಳಾಗಿರೋದನ್ನ ಕಾಣ್ತೀವಿ. ಆ ಘರ್ಷಣೆ ಹುಟ್ಟೋದಕ್ಕೆ ಕಾರಣ ಏನು, ಇಬ್ಬರ ಮಧ್ಯ ದ್ವೇಷ ಉಂಟಾಗಿದ್ದಾದ್ರೂ ಯಾಕೆ ಅನ್ನೋದನ್ನ ನಾವು ಸಿನಿಮಾ ಬಿಡುಗಡೆಗೆ ಕಾಯಬೇಕು ಅಷ್ಟೇ. ಏನು ನಾನು ಗಮನಿಸಿದ ಪ್ರಕಾರ ಈ ಫ್ರೇಮ್ ಯಶ್ ಅವರನ್ನ ಹೋಲುವಂತೆ ಕಾಣಿಸುತ್ತೆ. ಇದು ನಿಜಾನ ಅಥವಾ ಇಲ್ವಾ ಅನ್ನೋದನ್ನ ನಾವು ಸಿನಿಮಾದಲ್ಲೇ ಕಾದ್ ನೋಡ್ಬೇಕು. ಸಿನಿಮಾ ತುಂಬೆಲ್ಲ ರಕ್ತ ಇದೆ, ಗನ್ಗಳ ಸೌಂಡ್ ಇದೆ, ಘರ್ಷಣೆಗಳಿವೆ, ಥ್ರಿಲ್ಲಿಂಗ್ ಮೂಮೆಂಟ್ಗಳಿವೆ, ಹೆವಿ ಆಕ್ಷನ್ ಇದೆ, ಹೆವಿ ಡೈಲಾಗ್ಸ್ ಗಳಿದೆ. ಅಬ್ಬಬ್ಬಾ, ವೇಟ್ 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 ವೇಟ್, ನಾನು ಫುಲ್ ಸಿನಿಮಾ ನೋಡ್ಬೇಕು.
ಅಷ್ಟೇ ತಾನೆ?
ಹಾಗಾದ್ರೆ ಡಿಸೆಂಬರ್ ಇಪ್ಪತ್ತೆರಡಕ್ಕೆ ನಿಮ್ಮ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಿದ್ದು, ಎಲ್ಲರೂ ಸಿನಿಮಾನ ಥಿಯೇಟರ್ಗಳಿಗೆ ಹೋಗಿ ಸಿನಿಮಾ ನೋಡಿ ಅಂತ ಹೇಳ್ತಾ ಈ ಸಿನಿ ವರದಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದ್ರೆ ಮಾತ್ರ.